ವೀಕ್ಷಕರೇ ನಮಸ್ಕಾರ. ಕಿಚ್ಚನ ಪಂಚಾಯಿತಿ ಮುಗಿದಿದೆ, ಬಾದ್ಶಾ ಕಿಚ್ಚ ಸುದೀಪ ಕಾರ್ಯಕ್ರಮ ಕೂಡ ಶುರುವಾಗಿದೆ. ಈಗಿರುವಾಗ ಈ ವಾರದಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ತಾರೆ? ಒಂದ್ ಕಡೆ ವೋಟಿಂಗ್ ಲೈನ್ಸ್ ಓಪನ್ ಆಗಿಲ್ಲ, ಹಾಗಿದ್ರೆ ಈ ವಾರದಲ್ಲಿ ಎಲಿಮಿನೇಷನ್ ಇದೆಯಾ ಅಥವಾ ಸೀಕ್ರೆಟ್ ಕಾನ್ಸೆಪ್ಟ್ ಇದೆಯಾ, ಅಥವಾ ಈ ವಾರದಲ್ಲಿ ಇರುವಂತಹ ಸ್ಪರ್ಧಿಗಳು ಯಾರೆಲ್ಲ ನಾಮಿನೇಟ್ ಆಗಿದ್ದಾರೋ ಅವರನ್ನ ಮುಂದಿನ ವಾರಕ್ಕೆ ಕ್ಯಾರಿ ಫಾರ್ವರ್ಡ್ ಮಾಡ್ತಾರಾ? ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರದಲ್ಲಿ ಒಟ್ಟಾರೆಯಾಗಿ ಐದು ಸ್ಪರ್ಧಿಗಳು ನಾಮಿನೇಟ್ ಆಗಿರುವಂತದ್ದು. ಅದರಲ್ಲಿ ತ್ರಿವಿಕ್ರಮ್, ರಜತ್, ಹನುಮಂತ, ಐಶ್ವರ್ಯ, ಮೋಕ್ಷಿತ್ ಅವರು. ಸೊ ಘಟಾನುಘಟಿ ಸ್ಪರ್ಧಿಗಳೇ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತದ್ದು. ಇನ್ನು ಸೆಲ್ಫ್ ನಾಮಿನೇಟ್ ಆಗಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಅವರಿಗೆ ಬೈದಿದ್ದು ಕೂಡ ಉಂಟು. ಸೊ ಅಷ್ಟು ಕಾನ್ಫಿಡೆನ್ಸ್ ಇದೆಯಾ ಅಂತೇಳಿ. ಸೊ ಇಲ್ಲಿ ತ್ರಿವಿಕ್ರಮ್, ರಜತ್ ಅವರು ಹಾಗೆ ಹನುಮಂತ್ ಅವರು ಟಾಪ್ ಒಂದು ಫೈವ್ ರೇಂಜ್ ನಲ್ಲಿ ಸೇವ್ ಆಗ್ತಾರೆ, ಫೈವ್ ಮೆಂಬರ್ಸ್ ಇದ್ರು. ಸೊ ಇಲ್ಲಿ ಡೇಂಜರ್ ಝೋನ್ ಅಲ್ಲಿ ಬಾಟಮ್ ನಲ್ಲಿ ಇರುವಂತ ಸ್ಪರ್ಧೆಗಳಂತ ಹೇಳಿದ್ರೆ ಸೊ ಮೋಕ್ಷಿತ ಮತ್ತೆ ಐಶ್ವರ್ಯ ಅವರು. ಸೊ ಇವರು ಬಾಟಮ್ ನಲ್ಲಿ ಇರುವಂತ ಸ್ಪರ್ಧಿಗಳು. ಈ ಇಬ್ಬರ ಸ್ಪರ್ಧಿಗಳ ಪೈಕಿಯಲ್ಲಿ ಒಬ್ಬ ಸ್ಪರ್ಧಿಯನ್ನ ಈ ವಾರದಲ್ಲಿ ಸೀಕ್ರೆಟ್ ರೂಮ್ ಗೆ ಕಳಿಸುವಂತಹ ಮಾಸ್ಟರ್ ಪ್ಲಾನ್ ಆಗಿದೆ. ಸೊ ಯಾರನ್ನು ಕೂಡ ಈ ವಾರದಲ್ಲಿ ಎಲಿಮಿನೇಟ್ ಮಾಡ್ತಾ ಇಲ್ಲ. ಹಾಗೆ ಈ ವಾರದಲ್ಲಿ ಯಾರಾದ್ರೂ ನಾಮಿನೇಟ್ ಆಗಿರೋರನ್ನ ಮುಂದಿನ ವಾರಕ್ಕೂ ಕೂಡ ಕ್ಯಾರಿ ಫಾರ್ವರ್ಡ್ ಮಾಡುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಒಟ್ನಲ್ಲಿ ಈ ವಾರದಲ್ಲಿ ಮೋಕ್ಷಿತ ಅಥವಾ ಐಶ್ವರ್ಯ ಅವ್ರನ್ನ ಸೀಕ್ರೆಟ್ ರೂಮ್ ಕಳಿಸುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ಉಳಿದಂತಹ ಎಲ್ಲ ತ್ರೀ ಮೆಂಬರ್ಸ್ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಬೇಕಾಗ್ತಾರೆ. ಸೊ ಆಲ್ಮೋಸ್ಟ್ ಮೋಕ್ಷಿತ್ ಅವ್ರನ್ನ ಈ ವಾರದಲ್ಲಿ ಸೀಕ್ರೆಟ್ ರೂಮ್ಗೆ ಕಳಿಸುವಂತ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಒಟ್ನಲ್ಲಿ ಐಶ್ವರ್ಯ ಅವರು ಯಾವ ವಾರ ಅಥವಾ ಯಾವ ವಾರದಲ್ಲಿ ನಾಮಿನೇಟ್ ಆಗಿರ್ತಾರೋ ಸೊ ಅವಾಗ ಬಿಗ್ ಬಾಸ್ ಅವರು ಸ್ವತಃ ಆ ವಾರದಲ್ಲಿ ನಾಮಿನೇಷನ್ ಇಲ್ಲ ಅನ್ನೋ ರೀತಿಯಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ದಲೇ ಇದ್ರು ಕೂಡ ಸೊ ನಾಮಿನೇಷನ್ ಅನ್ನ ಮಾಡೋದಿಲ್ಲ. ಸೊ ಅವರಿಗೆ ಬೇಕಾದ ಸ್ಪರ್ಧಿಗಳು ನಾಮಿನೇಟ್ ಆಗಿರುವ ವಾರದಲ್ಲಿ ಸೊ ಯಾರಾದ್ರೂ ವೀಕ್ ಅಂತ ಅನಿಸ್ತಿದ್ರೆ ಅಂದ್ರೆ ಡೆಫಿನೆಟ್ಲಿ ಆ ವಾರದಲ್ಲಿ ಕೊಡೋದೇ ಇಲ್ಲ ನಾಮಿನೇಷನ್. ಸೊ ಮುಂದಿನ ವಾರಕ್ಕೆ ತಳ್ತಾರೆ. ಸೊ ಹಾಗಾಗಿ ಸೊ ಈ ವಾರದಲ್ಲಿ ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ರು ಕೂಡ ಅವ್ರನ್ನ ಎಲಿಮಿನೇಷನ್ ಮಾಡೋದಕ್ಕೆ ರೆಡಿ ಆಗಿಲ್ಲ. ಸೊ ಮುಂದಿನ ವಾರಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಐದು ಜನರ ಸ್ಪರ್ಧಿಗಳ ಪೈಕಿಯಲ್ಲಿ ಐಶ್ವರ್ಯನ ಹೊರತುಪಡಿಸಿದ್ರೆ ಬೇರೆ ಉಳಿದಂತಹ ಎಲ್ಲಾ ಸ್ಪರ್ಧಿಗಳು ಕಂಪೇರ್ ಟು ಐಶ್ವರ್ಯ ಸೊ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಕೆಲವರು ಕಮೆಂಟ್ ಮಾಡಬಹುದು, ಸೊ ಐಶ್ವರ್ಯ ವಾರ ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ದಾರೆ ಅಂತ ಹೇಳಿ, ಹಾಗೆ ಮೋಕ್ಷಿತ್ ಅವರು ಅಷ್ಟಾಗಿ ಆಡಿಲ್ಲ ಅಂತ ಹೇಳಿ. ಹೌದು, ಬಟ್ ಡೇ ಒನ್ ಇಂದ ಯಾವ ರೀತಿಲಿ ಅವರಿದ್ರು, ಸೊ ಹೇಗ್ ನಡ್ಕೊಂಡ್ ಬರ್ತಾ ಇದ್ರು, ಎಷ್ಟು ಜನರಿಗೆ ಮನರಂಜನೆಯನ್ನ ನೀಡಿದ್ದಾರೆ, ಯಾವ ರೀತಿಲಿ ಬಿಗ್ ಬಾಸ್ಗೆ ಕಂಟೆಂಟ್ ಅನ್ನ ಕೊಟ್ಟಿದ್ದಾರೆ, ಎಷ್ಟು ಟಿ ಆರ್ ಪಿ ಅನ್ನ ಕೊಟ್ಟಿದ್ದಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಮೋಕ್ಷಿತ್ ಅವರು ಸೈಲೆಂಟ್ ಆಗಿದ್ರು, ಯಾವ ಟಾಸ್ಕ್ ಅನ್ನ ಆಡಕ್ ಹೋಗ್ಲಿಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ ಭಾಗವಹಿಸ್ತಾನೆ ಇರ್ಲಿಲ್ಲ. ಆದ್ರೂ ಕೂಡ ಅವರ ನಡುವೆ ಒಂದು ಜಿದ್ದಾಜಿದ್ದಿ ನಡೀತಾ ಇದೆ. ಸೊ ಮೂರು ಸ್ಪರ್ಧೆಗಳ ನಡುವೆ ಅದರಲ್ಲಿ ಮೋಕ್ಷಿತ್ ಅವ್ರದ್ದು ಒಬ್ಬ ದೊಡ್ಡ ಒಂದು ಪಾಲಿದೆ. ಸೊ ಇದೆಲ್ಲ ನೋಡಿದಾಗ ಸೊ ಮೋಕ್ಷಿತ್ ಅವರು ಸಮ್ಟೈಮ್ಸ್ ಪಟಾಕಿ ತರ ಸಿಡ್ದೇಳ್ತಾರೆ. ಸೊ ಆ ಲೆಕ್ಕಾಚಾರ ಮಾಡ್ತು ಅಂದ್ರೆ ಐಶ್ವರ್ಯದು ಇದೆ, ಜಗಳ ಆಡೋದೆಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ, ಬಟ್ ಅಷ್ಟಾಗಿ ಕಾಂಟ್ರಿಬ್ಯೂಷನ್ ಇರ್ಲಿಲ್ಲ. ಸೊ ಒಂದೇ ಕಡೆ ಕಾರ್ನರ್ ಆಗಿದ್ದಾರೆ, ಒಬ್ಬರ ಜೊತೆಗೇನೆ ಇದ್ದಾರೆ ಅನ್ನೋದು. ಸೊ ಇಲ್ಲಿ ಇಬ್ರದ್ದು ಕೂಡ ಅಷ್ಟಾಗಿ ಕಾಂಟ್ರಿಬ್ಯೂಷನ್ ಇಲ್ಲ. ಸೊ ಹಾಗಾಗಿನೇ ಕಾಂಟ್ರಿಬ್ಯೂಷನ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಈ ವಾರದಲ್ಲಿ ಎಲಿಮಿನೇಷನ್ ನ ಕ್ಯಾನ್ಸಲ್ ಮಾಡಿರುವಂತದ್ದು. ಸೊ ನಿಮ್ಮ ಪ್ರಕಾರ ಈ ವಾರ ಎಲಿಮಿನೇಷನ್ ಇದ್ದಿದ್ರೆ ಸೊ ಯಾವ ಸ್ಪರ್ಧೆ ಹೋಗ್ತಾ ಇದ್ರು ಈ ವಾರ ಅಸಲಿಗೆ ಎಲಿಮಿನೇಷನ್ ಕ್ಯಾನ್ಸಲ್ ಮಾಡಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.